ನಮಸ್ಕಾರ. ಒಂದು ಊರಲ್ಲಿ ಒಬ್ಬ ಶ್ರೀಮಂತ ಇದ್ದ. ಆ ಶ್ರೀಮಂತನಿಗೆ ತುಂಬಾ ಜಮೀನಿತ್ತು. ಒಂದಿನ ಆತ ಊರು ಹೊರಗೆ ಹೋಗಿ ತನ್ನ ಜಮೀನ್ ಮುಂದೆ ನಿಂತು ನೋಡಕತ್ತಿದ್ದ. ನೋಡೋ ಸಂದರ್ಭದಲ್ಲಿ ಎಲ್ಲಾ ಕಡೆಗೂ ಆತನ ಜಮೀನೇ ಕಾಣಕತ್ತಿತ್ತು. ಅಲ್ಲಿ ಒಬ್ಬ ದಾರಿ ಹೋಕ ಬರ್ತಾನೆ. ದಾರಿ ಹೋಕ ಬಂದು ಕೇಳ್ತಾನೆ ಜಮೀನ್ದಾರನಿಗೆ, ಯಜಮಾನ್ರೆ, ಆ ಮುಂದಿನ ಊರು ಕಾಣತ್ತದಲ್ಲ, ಅದು ಯಾವುದು ಅಂತ ಕೇಳ್ತಾನೆ. ಆಗ ಈತ ಉತ್ತರ ಕೊಡ್ತಾನ, ನೋಡ್ತಮ್ಮ, ಇದನ್ನು ನನ್ನ ಹೊಲನೇ, ಅದನ್ನು ನನ್ನ ಹೊಲನೇ, ಇಲ್ಲಿ ಮುಂದ್ ಕಾಣೋದನ್ನು ನನ್ನ ಜಮೀನೇ, ಈ ಕಣ್ಣಿಗೆ ಎಷ್ಟು ಕಾಣತ್ತದಲ್ಲ ಅದೆಲ್ಲ ನನ್ನ ಜಮೀನೇ ಅಂತ ಹೇಳ್ತಾನೆ. ಈ ದಾರಿ ಹೋಕ ನಿಮಗೆ ಆಶ್ಚರ್ಯ ಆಗ್ತದ, ನಾವೊಂದು ಕೇಳಕತ್ರ ಆತ ಒಂದು ಹೇಳಕತ್ತಾನಲ್ಲ ಅಂತ. ಆಗ ಮತ್ತೊಂದ್ಸರಿ ಪ್ರಶ್ನೆ ಮಾಡ್ತಾನೆ, ಯಜಮಾನ್ರೆ, ಆ ಮುಂದಿನ ಊರು ಕಾಣತ್ತದಲ್ಲ ಅದು ಯಾವ ಊರು ಅಂತ ಕೇಳ್ತಾನೆ. ಮತ್ತೆ ಯಜಮಾನ್ ಅದೇ ಉತ್ತರ ಕೊಡ್ತಾನೆ, ನೋಡ್ತಮ್ಮ, ಈ ಕಡೆ ನನ್ನ ಹಿಂದನೇ ಏನ್ ಕಾಣಕತ್ತದ ಮತ್ತೆ ಈ ಕಡೆ ಏನ್ ಕಾಣತ್ತದ, ಇದು ನನ್ನ ಕಣ್ಣಿಗೆ ಎಲ್ಲ ಏನ್ ನಿನ್ ಕಣ್ಣಿಗೆ ಏನ್ ಕಾಣಕತ್ತದಲ್ಲ ಆ ಜಮೀನ್ ಎಲ್ಲ ನಂದೇ, ಅದ್ರ ಯಜಮಾನ ನಾನೇ ಇನ್ನಿ ಅಂತ. ಈ ದಾರಿ ಹೋಕನಿಗೆ ಯಾಕೋ ಇವ್ರಿಗೆ ಸರಿಯಾಗಿ ಕಿವಿ ಕೇಳಿಸಲ್ಲ ಅದಕ್ಕೆ ಅಂತೇಳಿ ಇನ್ನೊಂದ್ಸರಿ ಜೋರಾಗಿ ಹೇಳ್ತಾನೆ, ನೋಡ್ರಿ ಯಜಮಾನ್ರೆ, ಅಲ್ಲಿ ಮುಂದೆ ಊರ್ ಕಾಣ್ತದಲ್ಲ ಅದು ಯಾವ ಊರು ಅಂತ ಕೇಳ್ತಾನೆ. ಹಾಗ ಮತ್ತೆ ಆತ ಉತ್ತರ ಅದೇ ಕೊಡ್ತಾನೆ. ಏನಂದ್ರೆ ಸ್ವಲ್ಪ ಈ ಸಾರಿ ಉತ್ತರ ಬದಲಾಯಿಸ್ತಾನ. ಆ ಆ ಊರಲ್ಲ, ಆ ಊರ್ನಾಗಲ್ಲಿ ದೊಡ್ಡ ಮನಿ ಕಾಣಕತ್ತದ, ಎತ್ತರದ ಮನಿ ಕಾಣಕತ್ತದಲ್ಲ, ಅದು ನಂದೇ ಅಂತ ಹೇಳ್ತಾನ. ಆಯ್ತು ಬಿಡಪ್ಪ ಅಂತೇಳಿ ಆ ಯಜಮಾನ ಏನ್ ಮಾಡ್ತಾನ, ಆ, ಆ ದಾರಿ ಹೋಗ ಏನ್ ಮಾಡ್ತಾನ, ಇವನ್ ಏನ್ ಕೇಳಿದ್ನು ಮುಂದೆ ಹೊರಡು ಹೋಗ್ತಾನ. ಮುಂದೆ ಆ ಜಮೀನ್ದಾರ ಊರೊಳಗೆ ಬರ್ತಾನ. ಬಂದಾಗ ಮತ್ತಲ್ಲಿ ಊರನ್ನ ಒಬ್ರು ಯಾರೋ ಭೇಟಿ ಆಗ್ತಾರೆ. ಭೇಟಿ ಆದಂತ ಸಂದರ್ಭದಲ್ಲಿ ಆ ಯಜ ಈ ಜಮೀನ್ದಾರ ಹೇಳ್ತಾವ, ಏನ್ಪ ದಾರಿಗೆ ಹೋಗೋರು ಎಲ್ಲರೂ ಕೇಳ್ತಪ್ಪ, ಈ ಹೊಲನು ನಿಮ್ದೇ ಅಂತ್ರಿ, ಆ ಜಮೀನು ನಿಮ್ದೇ ಅಂತ್ರಿ, ಆ ಮನೇನು ನಿಮ್ದೇ ಅಂತ ನನಗೆ ಹೇಳಿ ಹೇಳಿ ಸಾಕಾಗ್ಯದ. ಮತ್ ಮನೆಗ್ ಬರ್ತಾನ. ಮನೆಗ್ ಬಂದನು ಅಲ್ಲಿ ಆತನ ಹೆಂಡತಿಗೆ ಹೇಳ್ತಾನ, ಏನೇ ನಾನ್ ಹೊರಗ್ ಹೋತಲು ಸಾಕು, ಎಲ್ಲರೂ ನನಗೆ ಅದೇ ಅದೇ ಕೇಳ್ತಾರ, ಈ ಜಮೀನು ನಿಮ್ದೇ ಅಂತ್ರಿ, ಆ ಜಮೀನು ನಿಮ್ದೇ ಅಂತ್ರಿ, ಆ ದೊಡ್ಡ ಮನಿ ನಿಮ್ದೇ ಅಂತ್ರಿ ಅಂತ ನನ್ ಹೇಳಿ ಹೇಳಿ ಸಾಕಾಗ್ಯದ ಅಂತಂತಂದು.
ಇದಾದ ನಂತರ ಆಕೆ ಉತ್ತರ ಕೊಡ್ತಾಳೆ, ಏನ್ರಿ ನೀವು ನನಗೆ ನೀವು ಆ ನೆಕ್ಲೆಸ್ ಮಾಡಿಸ್ನಂದ್ರಿ, ಈ ಬಳಿ ಮಾಡಿಸ್ನಂದ್ರಿ, ಇದು ಬಳಿ ಮಾಡಿಸ್ನಂದ್ರಿ, ಆ ವಜ್ರದ ಹಾರ ತಪ್ಪನಂದ್ರಿ ಅಂತ ಆಕೆ ಹೇಳಕ್ ಶುರು ಮಾಡ್ತಾಳ. ಮತ್ತ ಯಜಮಾನಿ ಒಂದಿಷ್ಟು ಚಹಾ ಮಾಡ್ಕೊ ಬೇಕಾಗಿತ್ತು, ಚಹಾ ಮಾಡಿಕೊಟ್ಟು ಆಕೆ ಮತ್ತೆ ಹೊರಗೆ ಹೋಗ್ತಾ. ಹೊರಗೆ ಹೋಗುವಂತ ಸಂದರ್ಭದಲ್ಲಿ ಆಕೆ ಮಗಳು ಭೇಟಿ ಆಗ್ತಾಳ. ಮಗಳು ಕಟ್ಟ, ನೋಡುವ ನಿಮ್ಮಪ್ಪ ನನಗೆ ಬರೇ ಏನ್ ಕೇಳ್ತಾನೆ, ಯಾವಾಗ ನೋಡಿದ್ರು ನೀನು ಬಳಿ ಮಾಡಿಸ್ಲೇನು, ಸರ ಮಾಡಿಸ್ಲೇನು, ವಜ್ರದ ಹಾರ ಮಾಡಿಸ್ಲೇನು ಅಂತ ಕೇಳ್ತಾನ. ನನಗೆ ಹೇಳಿ ಹೇಳಿ ಸಾಕಾಗ್ಯತ, ನಾ ಎಷ್ಟಂತ ಮೈ ಮೇಲೆ ಬಂಗಾರ ಹಾಕೋಬೇಕು ಅಂತ ಆಕೆ ಹೇಳನ್ಸುತ್ತ. ಆಗ ಆ ಮಗಳು ಆ ತಾಯಿಗೆ ಉತ್ತರ ಕೊಡ್ತಾನ, ಸ್ವಲ್ಪ ವಯಸ್ಸು ಹೆಚ್ಚಿಗಾದ್ರೂ ನಡೀತದ, ಸ್ವಲ್ಪ ವಯಸ್ಸು ಸಣ್ಣದಿದ್ರು ನಡೀತದ, ಜಲ್ದಿ ಮದ್ವಿ ಆದ್ರ ಚಲೋ ಆಗ್ತದ ಅಂತ ಆಕೆ ಅಂತ. ಆಮೇಲೆ ಆ ಮಗಳು ಒಳಗೆ ಬರ್ತಾಳ. ಒಳಗೊಂದು ತಮ್ಮ ರೂಮ್ನಲ್ಲಿ ದಾಸಿ ಇರ್ತಾವ. ದಾಸಿ ಹೇಳ್ತಾವ, ನಮ್ಮವ್ವ ನನಗೆ ಯಾವ ಭೇಟಿ ಆದ್ರೂ ಅದೇ ಕೇಳ್ತಾವ, ಸ್ವಲ್ಪ ವಯಸ್ಸಾಗಿ ಹೆಚ್ಚಿಗಿದ್ರ ನಡೀತದನ್ನು, ಕಡಿಮೆ ಇದ್ರ ನಡೀತದ, ನಿನ್ ಮದುವೆ ಮಾಡ್ತೀವಿ ಅಂತ ಬರೇ ನನಗೆ ಅದೇ ಕಿರಿಕಿರಿ ಹೆಚ್ಚಾಗತ್ತು. ಆಗ ದಾಸಿ ಆ ಹುಡುಗಿ ಉತ್ತರ ಕೊಡ್ತಾಳ, ಯಾರಿಗಾರ ಕೊಡ್ಲಾಕವ, ನನಗೊಂದು ಸೀರೆ ಬಂದ್ರೆ ಸಾಕು ಅಂತ ಆಕೆ ಅಂತ. ಈ ರೀತಿಯಾಗಿ ನಮ್ಮೆಲ್ಲರ ಮನೋಭಾವಗಳದ ನೋಡ್ರಿ. ಜಮೀನ್ದಾರಗೆ ಜಮೀನಿನ ಹುಚ್ಚಿಡಬದ, ಶ್ರೀಮಂತಿಕೆ ಹುಚ್ಚಿಡೋದು, ಯಾಗ ಏನ್ ಹೇಳಿದ್ರು ಆತ ತನ್ನತ್ರೊಳಗೆ ಬಡಬಡಿಸಕತ್ತ. ಇಲ್ಲಿ ಜಮೀನ್ದಾರನ ಹೆಂಡತಿಗೆ ಒಡವೆಯ ಹುಚ್ಚಿಡೋದು, ಮೈ ಮೇಲೆ ಎಷ್ಟು ಒಡವೆ ಇದ್ರು ಆಕಿ ಸಂತೃಪ್ತಿ ಇಲ್ಲ. ಆಕಿ ಅದ್ರ ಬಗ್ಗೆನೇ ಮಾತಾಡ್ತಾಳ, ಅದ್ರ ಬಗ್ಗೆನೇ ವಿಚಾರ ಮಾಡ್ತಾಳ. ಈ ಜಮೀನ್ದಾರ ಮಗಳಿಗೆ ಮದ್ವಿ ಹುಚ್ಚಿಡೋದು, ಆಕಿ ಏನ್ ಹೇಳಿದ್ರು ಮತ್ ಮದ್ವಿಗೆ ಹೋಗಿ ಹಚ್ತಾಳ ಎಲ್ಲ. ದಾಸಿಗೊಂದು ಸೀರೆ ಹುಚ್ಚಿಡೋದು, ಪಾಪ ಉಟ್ಕೋ ಬಟ್ಟೆ ಇಲ್ಲ, ಹರಿದು ಹೋಗ್ಯದ ಸೀರೆ, ಒಂದ್ ಸೀರೆ ವಿಚಾರ ತಲೆ ತಿನ್ನಕತ್ತದ. ಹಿಂಗ ನಾವು ಎಲ್ಲರೂ ನಮ್ಮ ನಮ್ಮ ವಿಚಾರದಾಗೆ ಮುಳುಗಿ ಹೋಗಿವಿ. ನಮ್ದು ಹೆಂಗದ ಅಂದ್ರೆ ಯಾರು ಏನ್ ಹೇಳ್ತಾರ ಬಿಡ್ತಾರ ಅದ್ರ ಬಗ್ಗೆ ನಮ್ ಲಕ್ಷ್ಯ ಇಲ್ಲ. ನಮ್ ಲಕ್ಷ್ಯ ಎಲ್ಲ ಇರೋದು ಎಲ್ ಯಾರು ಏನ್ ಹೇಳಿದ್ರು ನಮ್ಗೆ ಏನ್ ಬೇಕಾಗ್ಯದ ಅದಕ್ಕೆ ಕನೆಕ್ಟ್ ಮಾಡ್ತೀವಿ, ಅದಕ್ಕೆ ಹೋಗಿ ಅದನ್ನು ಸಂಬಂಧಿಸ್ತೀವಿ. ನಮ್ಮ ವಿಚಾರಕ್ಕೂ ನಮ್ಗೆ ಏನ್ ಓಡ್ತಿರ್ತದಲ್ಲ ಅದಕ್ಕೆ ಹೋಗಿ ಸಂಬಂಧಿಸ್ಬಿಡ್ತೀವಿ. ಮತ್ತೆ ಯಾರು ಏನ್ ಹೇಳಿದ್ರು ನಾವು ನಮ್ಗೆ ಏನ್ ನಮ್ಗೆ ಬೇಕಾಗ್ಯದ, ನಮ್ಮ ತಲೆ ಏನ್ ವಿಚಾರ ಅದ ಅದ್ರ ತಕ್ಕಂಗೆ ಹೊಂದಕ್ಕೆ ಆಗುವಂತೆ ಅದನ್ನ ನಾವು ವಿಚಾರಿಸಲು ಆರಂಭಿಸ್ತೀವಿ.
ಅದಕ್ಕೆ ಕೆಲವೊಂದು ಸಾರಿ ನಮ್ಮ ಮಾತುಗಳು ಮತ್ತೊಬ್ಬರು ಅಪಾರ್ಥ ಮಾಡ್ಕೊಂತಾರ, ಮತ್ತೊಬ್ಬರ ಮಾತುಗಳು ನಾವು ಅಪಾರ್ಥ ಮಾಡ್ಕೊಂತೀವಿ. ಈ ಅಪಾರ್ಥಗಳು ಯಾಕೆ ಆಗ್ತಾವಂದ್ರೆ ಅವ್ರು ಹೇಳಿದ್ದು ಸರಿ ಇರ್ತದ, ನಾವು ತಿಳ್ಕೊಂಡಿದ್ದು ತಪ್ಪಿರ್ತದೆ. ಯಾಕಂದ್ರೆ ನಮ್ಮನ್ನು ನಾವು ವಿಚಾರ ಮಾಡಿರ್ತೀವಿ, ಅವರಂಗ ನಾವು ವಿಚಾರ ಮಾಡಿರಲ್ಲ. ಇಲ್ಲಿ ಒಂದು ವಿಷಯಕ್ಕೆ, ಒಂದು ವಸ್ತುವಿಗೆ, ಒಂದು ವ್ಯಕ್ತಿಗೆ ಮೂರು ಆಯಾಮಗಳು ಬರ್ತಾವ. ಒಂದು ವಾಸ್ತವಿಕ ಆಯಾಮ, ಇನ್ನೊಂದು ನೋಡುವಂತೆ ಆಯಾಮ, ಇನ್ನು ನೋಡಿಸಿಕೊಳ್ಳುವವರ ಆಯಾಮ. ಮೂರು. ಒಬ್ಬ ವ್ಯಕ್ತಿ ಅದನ್ನಂದ್ರ ಆತನ ನ ಎದುರಿನ ವ್ಯಕ್ತಿ ಅವನಿಗೆ ಬೇಕಾದಂಗೆ ತಿಳ್ಕೊಂಡಿರ್ತಾನೆ, ಇವ ಇವನಿಗೆ ಬೇಕಾದಂಗೆ ಇರ್ತಾನೆ, ಆದ್ರೆ ವಾಸ್ತವಲ್ಲಿ ಮತ್ತೊಂದು ಇರ್ತಾವ. ಈ ರೀತಿ ಈ ಎಡಬಿಡಂಗಿ ಪ್ರಪಂಚದಲ್ಲಿ ನಾವು ಏನೇ ಹೇಳಿದ್ರು ತಪ್ಪಾಗ್ತಿರ್ತದ. ಹೇಳುವಂಥ ಸಂದರ್ಭದಲ್ಲಿ ಅವ್ರ ಮನಸ್ಥಿತಿ ತಿಳ್ಕೊಂಡು ಹೇಳೋದು. ನಮ್ಮ ಮಾತು ಸರಿಯಾಗಿ ಸ್ವೀಕರಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಸ್ವೀಕರಿಸ್ತಿದ್ರಂದ್ರೆ ಸರಿಯಾಗಿ ಹೇಳಬೇಕು, ಇಲ್ಲ ಅಂದ್ರೆ ಅಲ್ಲಿ ಮೌನವಾಗಿರೋದು ಸರಿ. ಇಲ್ಲಾಂದ್ರೆ ಅಪಾರ್ಥಗಳಾಗ್ತವ, ಅಲ್ಲಿ ವೈಮನಸ್ಸುಗಳು ಉಂಟಾಗ್ತವ. ಅದು ಎಲ್ಲಕ್ಕೂ ಕಾರಣ ಇದೆ. ಎಲ್ಲರೂ ಅವ್ರಿಗೆ ಬೇಕಾದಂಗೆ ತಿಳ್ಕೊತ ಸಲುವಾಗಿ ಇಲ್ಲಿ ಎಲ್ಲ ಏರಪೇರಿ ಆಗ್ಲಿಕತ್ತಿತ್ತು, ಇಲ್ಲಾಂದ್ರೆ ಎಲ್ಲವೂ ಸರಿ ಇರ್ತಿತ್ತು. ಧನ್ಯವಾದಗಳು.